C S K, where are you going? Chennai going. C S K, C S K, where are you going? ಚೆನ್ನೈಗೆ going.
ಅದಕ್ಕೆ ಮನೆ ಸೇರ್ಕೊಳ್ರು ಅಂಕಲ್ ಮಕ್ಕಳ.
ಲಾಲಿಪಾಪ್ ನ ತೆಗ್ದು ಇಟ್ಕೊಬಿಡಿ, ಬೇರೆ ಬೇರೆ ಜಾಗಕ್ಕೆ ಎಲ್ಲೆಲ್ಲ ಇಟ್ಕೊಬಿಡಿ.
ಲಾಲಿಪಾಪ್ ಅಲ್ಲ, ಟೇಬಲ್ ಟಾಪ್.
ಹಿಂದಿನ ವರ್ಷ ಹಿಂದಿನ ವರ್ಷ ಖಾಲಿ ಇಲ್ಲಿ ಚಪ್ಪಲಿ ಹೊಡೆದಿದ್ರು, ಈ ಸಲ ಚಪ್ಪಲಿನ ಸೆಗಣಿಲಿ ಮುಳುಗಿಸಿ ಹೊಡೆದಿದ್ದಾರೆ.
ಓಕೆ, ಕರ್ನಾಟಕದ ಸಿ ಎಸ್ ಕೆ ಫ್ಯಾನ್ ಯಾಕೆ? ಅಮುಕ್ ಡುಮಾಲ್ ಅಮಾಲ್ ಡುಮಾಲ್, ಜೈ ಆರ್ ಸಿ ಬಿ,
ಜೈ ಆರ್ ಸಿ ಬಿ, ಜೈ! ಅಂಕಲ್ ಮಕ್ಕಳು ನಾವೇ ಹೊಡೆದಿದ್ದು.
ಯಾರಿಗೂ ದಯ ತೋರಲ್ಲ, ನಮ್ ದಯ. ಸ್ಟಾರ್ಟಿಂಗ್ ಸೀಸನ್ ಅಲ್ಲಿ ಲಾಲಿ ಲಾಲಿಪಾಪ್ ತೋರ್ಸಿದ್ರು, ಇವಾಗ ಅವರೇ ಲಾಲಿಪಾಪ್ ಹಿಡ್ಕೊಂಡ್ ಮನೆಗೆ ಹೋಗ್ತಾವ್ರೆ. ಆರೆಂಜ್ ಕ್ಯಾಪ್ ಯಾರ್ದು? ಆರ್ ಸಿ ಬಿದು. ಪರ್ಪಲ್ ಕ್ಯಾಪ್ ಯಾರ್ದು? ಜಿ ಟಿದು. ಗ್ರೀನ್ ಕ್ಯಾಪ್ ಏನ್ ಹೇಳಿ? ಸಿ ಎಸ್ ಕೆದು.
రెండు ಏಳು ಸಿ ಎಸ್ ಕೆ ಪೋಯ್ಟ್ ಜೈಲ ಅಷ್ಟೇ. ಆರ್ ಸಿ ಬಿ ಗುರು, ಏನ್ ಮ್ಯಾಚ್! ಅಪ್ಪ ಬೀಜ ಬಾಯಿಗೆ ಬಂದು ವಾಪಸ್ ಆಯ್ತು.
ಧೋನಿನ live ಅಲ್ಲಿ ನೋಡಿ ಫಸ್ಟ್ ಟೈಮ್ ನನಗೆ ಖುಷಿ ಆಯ್ತು. ಸೊ ಅವ್ರು ಸೋತ್ರು ಪರವಾಗಿಲ್ಲ, ಒಟ್ನಲ್ಲಿ ನಾನು ನನ್ನ ಐಡಲ್ನ ನೋಡಿದೆ, ಅದೊಂದು ಖುಷಿ ಆಯ್ತು ನನಗೆ. ಈ ಸಲ ಟೀಮ್ ಚೆನ್ನಾಗಿಲ್ಲ ಅಂತ ನಮಗೂ ಗೊತ್ತು, ಬಟ್ ನೆಕ್ಸ್ಟ್ ಟೈಮ್
ಇಲ್ಲ, ನಾವು ಹದಿನೆಂಟು ವರ್ಷದಿಂದ ಬ್ಯಾನ್ ಆಗಿಲ್ಲ, ಹದಿನೆಂಟು ವರ್ಷದಿಂದ ಕಪ್ ಹೊಡಿ ಹೊಡಿತಾ ಹೊಡೆದೇ ಹೊಡಿತೀವಿ, ಈ ವರ್ಷ ಬಿಡಲ್ಲ.
ನಮ್ ಸಿ ಎಸ್ ಕೆ ಅವ್ರನ್ನ ಹುಚ್ಚ ನಾಯಕ್ ಹೊಡೆದಂಗ್ ಹೊಡೆದು ಆರ್ ಸಿ ಬಿ ಗೆದ್ದವ್ರೆ ಇವತ್ತು.
ಆರ್ ಸಿ ಬಿ ಯಾಕೋ ಈ ಈ ಕಲರ್ ಹಾಕೊಂಡಿದ್ಯಾ? ಈ ಕಲರ್ ಹಾಕೊಂಡು ಈ ಸಲ ಕಪ್ಪು ಅಂತೀಯಲ್ಲ, ಆಲ್ರೆಡಿ ಟೇಬಲ್ ಕೆಳಗಡೆ ಇದ್ದೀರೋ.
ಹಿಂಗು ಅದ್ರಂಗೆ ಕ್ರಿಕೆಟ್ ಅಂತ ಬಂದರೆ ವಿರಾಟ್ ಕೊಹ್ಲಿ ಡಿ ಬಾಸ್ನು ಬಿಡಲ್ಲ, ಆರ್ ಸಿ ಬಿನೂ ಬಿಡಲ್ಲ. ಇವತ್ತು ವಾರ ಶನಿವಾರ, ಯಾವ ದೇವ್ರ ವಾರ? ವೆಂಕಟರಮಣ ವಾರ, ಹೌದಾ? ಏಳು ಕೊಂಡಲವಾಡ Venkataramana, C S K Govinda Govinda.
C S K, C S K, where are you going? Tamil Nadu going.
R C B
ಈ ಸಲ ಕಪ್ಪು.
ಬರೇ ಟೂ ರನ್ಸ್ ಸರ್, ಬರೇ ಟೂ ರನ್ಸ್ ಅಲ್ಲಿ ಸೋತಿದ್ದೀವಿ ಅಷ್ಟೇ.
రెండు ಏಳು ಸಿ ಎಸ್ ಕೆ ಪೋಯ್ಟ್ ಜೈಲ ಅಷ್ಟೇ. ಆರ್ ಸಿ ಬಿ ಗುರು, ಏನ್ ಮ್ಯಾಚ್! ಅಪ್ಪ ಬೀಜ ಬಾಯಿಗೆ ಬಂದ್ ವಾಪಸ್ ಆಯ್ತು, ಬಾಯಿಗೆ ಬಂದ್ ವಾಪಸ್ ಆಯ್ತು. ಮೂರ್ ಬಾಲ್ ಆರ್ ರನ್, ಯಾರು ಡಿಫೆಂಡ್ ಮಾಡ್ತಾರೆ? ನಮ್ಮ ದಯಾಳು, ನಮ್ಮ ದಯಾಳು. ಮೇ ಏಯ್ಟೀನ್ತ್
ನಮ್ಮ ಆರ್ ಸಿ ಬಿ,
ನಮ್ಮ ಮೇ ಏಯ್ಟೀನ್ತ್ ಲಾಸ್ಟ್ ಇಯರ್ ಆಗಿದ್ದು ಇದೆ, ಇವತ್ತಾಗಿದ್ದು ಇದೆ. ಕಳ್ಸಿ ಸಿ ಎಸ್ ಕೆ ಬಸ್ನ. ಜೈ ಹಿಂದ್ R C B.
C S K out of season ಆಗೋದಕ್ಕೆ ಕಾರಣ ಏನು?
ಕಾರಣ ಧೋನಿನ, ಇನ್ನೇನು? ಎಲ್ಲ ಟೀಮ್ ಎಲ್ಲ ಮಾಡಿರೋ ಧೋನಿ ಸುತ್ತಾನೆ. ಧೋನಿನ ವಿಕೆಟ್ ಕೀಪರ್ ಆಗಿ ಇಟ್ಕೊಂಡ್ರು, ಇನ್ನು ಟೀಮ್ ಎಲ್ಲ ಹಾಳು ಮಾಡ್ಕೊಂಡ್ರು ಅಷ್ಟೇ. ಎಲ್ಲ ಎಲ್ಲ ಎಕ್ಸ್ಪೈರ್ಡ್ ಪ್ಲೇಯರ್ಸ್ನ ತಗೊಂಡಿದ್ದಾರೆ ಸಿ ಎಸ್ ಕೆ ಸೀರಿಯಸ್ ಆಗಿ. ಯಾರೇ ಹುಡ್ಡ ಯಾರು, ತ್ರಿಪಾಠಿ ಯಾರು, ಎಲ್ಲ ವೇಸ್ಟ್ ನನ್ನ ಮಕ್ಕಳು. ಇವತ್ತು ನೋಡಿ ಆಯುಷ್ ನೈಂಟಿ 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 ಫೋರ್ ಏನೋ ಹೊಡ್ದ, ಚೆನ್ನಾಗಿ ಆಡ್ದ. ನನಗೆ ಖುಷಿ ಆಯ್ತು ಪರ್ಸ್ನಲಿ. ಅವ್ನು ಸಿ ಎಸ್ ಕೆ ಆಡಿದ್ರು, ನನಗೆ ಖುಷಿ ಆಯ್ತು. ಆ ಥರ ಇನ್ವೆಸ್ಟ್ ಮಾಡ್ಬೇಕು ಟ್ಯಾಲೆಂಟ್ ಮೇಲೆ ಅಷ್ಟೇ.
ಮ್ಯಾಚ್ ಮ್ಯಾಚ್ ಅಂತೂ ತುಂಬಾ ಚೆನ್ನಾಗಿತ್ತು. ರೊಮ್ಯಾರೋ ಶೆಫರ್ಡ್ ಇನ್ನಿಂಗ್ಸ್ ಅಂತೂ ತುಂಬಾ ಇಷ್ಟ ಆಯ್ತು. ಈ ಸಲ ಕಪ್ ನಮ್ದೆ.
R C B super sir, what a thrilling match.
C S K ಅವರು.
ಅಲ್ಲ, ಇವತ್ತು ನಾನು ಫಸ್ಟ್ ಟೈಮ್ ಮ್ಯಾಚ್ ನೋಡ್ತಾ ಇರೋದು. ಸೊ ಧೋನಿನ live ಅಲ್ಲಿ ನೋಡಿ ಫಸ್ಟ್ ಟೈಮ್ ನನಗೆ ಖುಷಿ ಆಯ್ತು. ಸೊ ಅವ್ರು ಸೋತ್ರು ಪರವಾಗಿಲ್ಲ, ಒಟ್ನಲ್ಲಿ ನಾನು ನನ್ನ ಐಡಲ್ನ ನೋಡಿದೆ, ಅದೊಂದು ಖುಷಿ ಆಯ್ತು ನನಗೆ.
ನಾವೆಲ್ಲ ಒಂದೇ team sir.
Try more. ಈ ಸಲ ಟೀಮ್ ಚೆನ್ನಾಗಿಲ್ಲ ಅಂತ ನಮಗೂ ಗೊತ್ತು, ಬಟ್ ನೆಕ್ಸ್ಟ್ ಟೈಮ್ ಆಸ್ ಧೋನಿ ಹೇಳಿದ ಒಂದು ಇಂಟರ್ವ್ಯೂನಲ್ಲಿ, ನೆಕ್ಸ್ಟ್ ಟೈಮ್ ಒಳ್ಳೆ ಟೀಮ್ ಇಟ್ಕೊಂಡ್ ಬರ್ತಾರೆ ಅವರು.
ಸಪೋರ್ಟ್ ಮಾಡಲ್ಲ, ಟೀಮ್ಗೋಸ್ಕರ ಸಪೋರ್ಟ್.
ನಾವು ಎರಡು ವರ್ಷ ಬ್ಯಾನ್ ಆಗಿಲ್ಲ ಅಣ್ಣ. ನಾವು ಎರಡು ವರ್ಷ ಬ್ಯಾನ್ ಆಗಿಲ್ಲ. ನಾವ್ ಎರಡು ವರ್ಷ ಬ್ಯಾನ್ ಆಗಿಲ್ಲ. ನಾವು ಹದಿನೆಂಟು ವರ್ಷದಿಂದ ಬ್ಯಾನ್ ಆಗಿಲ್ಲ. ಹದಿನೆಂಟು ವರ್ಷದಿಂದ ಕಪ್ ಹೊಡಿ ಹೊಡಿತೇವೆ. ಹೊಡೆದೇ ಹೊಡಿತೀವಿ, ಈ ವರ್ಷ ಬಿಡಲ್ಲ.
If you want Barnal, please contact us. We will give free delivery for everyone.
ಮರ್ಯಾದೆ ಹೋಗುತ್ತಂತ ಗೊತ್ತಿದ್ರು ಆಡ್ತಾರೆ. I P L ಇಂದಾನೆ ಹೊರಗಡೆ ಹೋಗ್ಬೇಕು ಇವರು. ಏನ್ ಕೆಲ್ಸ?
ನಾವು ಟೀಮು
ಧೋನಿ ಹೋದ್ಮೇಲೆ ಏನಿದೆ ಅವ್ರಿಗೆ ಕೆಲಸ? ಮುದುಕ ಆಗ್ಬಿಟ್ಟಿದ್ದಾನೆ, ಮುದುಕ ಆಗ್ಬಿಟ್ಟಿದ್ದಾನೆ.
ಸಿ ಎಸ್ ಕೆ ಅವರು ಬರೀ ಧೋನಿಗೋಸ್ಕರ ಸಪೋರ್ಟ್ ಮಾಡ್ತಾರೆ. ನಮ್ಮ ಆರ್ ಸಿ ಬಿ ಅವರು ಎಲ್ಲ ಟೀಮ್ ಪ್ರತಿಯೊಬ್ಬರಿಗೋಸ್ಕರ ಸಪೋರ್ಟ್ ಮಾಡ್ತಾರೆ. ಯಾರು ಬಂದ್ರು ಹೋದ್ರು ನಾವು C S R C B ನ ಬಿಟ್ಕೊಡಲ್ಲ. ಸಿ ಎಸ್ ಕೆ ಅವ್ರ ತರ ಧೋನಿ ಇಲ್ಲ ಅಂದ್ರೆ
ಐವತ್ತು ವರ್ಷ ಆದ್ರೆ ನಾವು
ಓಕೆ, ಇಲ್ಲೇ ಇದಾರೆ, ಬನ್ನಿ. ನೀವೇನ್ ಹೇಳ್ತೀರಾ ಇದಕ್ಕೆ?
Boys played well. That
Team, not boys team.
Chennai only is not in Bengaluru. Thalaiva Chennai ಅಲ್ಲಿ ಅಷ್ಟೇ. ಇಲ್ಲೆಲ್ಲ ಆಡಕ್ ಬಂದ್ರೆ ಕೆಮ್ಮಿದ್ರೆ ಮುಗಿಸ್ತೀವಿ ನಾವು. ಹದಿನೆಂಟು ವರ್ಷ ಅಲ್ಲ, ಇನ್ಮೇಲೆ ಮುಗಿದೋರೋದು.
R C B.
ಹೊಡೆದ್ವಿ ಹೊಡೆದ್ವಿ ಹೊಡೆದ್ವಿ. ನಮ್ ಸಿ ಎಸ್ ಕೆ ಅವ್ರನ್ನ ಹುಚ್ಚ ನಾಯಕ್ ಹೊಡೆದಂಗ್ ಹೊಡೆದು ಆರ್ ಸಿ ಬಿ ಗೆದ್ದವ್ರೆ ಇವತ್ತು.
ಒಂದೇ ಒಂದು ಒಂದೇ ನಿಮಿಷ. ಈ ಸೀಸನ್ ಅಲ್ಲಿ ಸಿ ಎಸ್ ಕೆಗೆ ನ್ಯೂ ಫಾದರ್ ಬಂದಿರೋದು ಯಾರು ಹೇಳಿ? ಯಶ್ ದಯಾಳು. ಕೊಡ್- ಕೊಡ್ತಾ ಇರ್ತಾನೆ, ಕೊಡ್ಸ್ಕೊಂತಾ ಇರ್ಬೇಕಷ್ಟೇ. ಇನ್ನ
ಈ ಸಲ ಕಪ್ಪು ನಮ್ದೇ.
ಯಾರ್ದು? ಆರ್ ಸಿ ಬಿ ಯಾಕೋ ಈ ಈ ಕಲರ್ ಹಾಕೊಂಡಿದ್ಯಾ? ಈ ಕಲರ್ ಹಾಕೊಂಡು ಈ ಸರಿ ಕಪ್ಪು ಅಂತೀಯಲ್ಲ, ಆಲ್ರೆಡಿ ಟೇಬಲ್ ಕೆಳಗಡೆ ಇದ್ದೀರೋ.
ಅಲ್ಲಣ್ಣ, ವಿಸಲ್ ಅವ್ರದ್ದು ಊದಿದ್ ನಾವು ಅಷ್ಟೇ.
ವಿಸಲ್ ಯಾರ್ಯಾರ್ದು ಆಗಿರ್ಬೋದು, ಊದೋರು ನಾವಾಗಿರ್ಬೇಕು.
ಅಣ್ಣ, ಸಿ ಎಸ್ ಕೆ ಅವರು ಸುಮ್ಮನೆ ಮನೆಗೆ ಹೋಗ್ಬಿಟ್ರೆ ಒಳ್ಳೇದಾಗುತ್ತೆ. ಇನ್ನು ನೆಕ್ಸ್ಟ್ ವರ್ಷ ಬರೋದ್ ಬೇಡ ಇಲ್ಲೆಲ್ಲ. ಧೋನಿ ರಿಟೈರು, ಸಿ ಎಸ್ ಕೆ ರಿಟೈರ್ ಬಿಟ್ರೆ ಒಳ್ಳೇದು.
ಧೋನಿ ಈ ವರ್ಷ ರಿಟೈರ್ಮೆಂಟ್ ಕೊಟ್ಟು ಮನೆಗೆ ಹೋಗಿ ಆರಾಮಾಗಿದ್ರೆ ಚೆನ್ನಾಗಿ.
Good bye, Thala.
ಹೆಸರು ಚೆನ್ನಾಗಿರ್ತತೆ ಅಷ್ಟೇ. ಇನ್ಯಾವತ್ತು ಫೀಲ್ಡಿಗೆ ಇಳಿಯೋಕ್ ಹೋಗ್ಲಬಾರ್ದು, ಕೋಚಿಂಗ್ ಆಗಕ್ಕೂ ಬರಬಾರ್ದು ಅವನು ಅಷ್ಟೇ.
ಬಾಯಿಗೆ ಬರ್ಸ್ಬಿಟ್ರು ಸರ್ ಅಷ್ಟೇ. ಇನ್ನು ಈ ತರ ಬರಲ್ಲ ಮತ್ತೆ ಬಾಯಿಗೆ ಸರ್. ಎಲ್ಲ ಬರ್ಸಿದ್ರು ಸರ್ ಅಷ್ಟೇ. ಇನ್ನು ಹೋಯ್ತು ಕತೆ.
ಫೇರ್ವೆಲ್ ಫೇರ್ವೆಲ್ ನೋಡೋಣ ಭಯ್ಯ, ಫೇರ್ವೆಲ್.
ಯಾವತ್ತು ಆರ್ ಸಿ ಬಿ ಮ್ಯಾಚ್ ಇದ್ರೆ ಕೊನೆ ತನಕ ನೋಡಿ, ಯಾವತ್ತು ಏನೂ ಆಗಿಲ್ಲ. ಆರ್ ಸಿ ಬಿ
ಇದು ನೋಡಿ, ನಾವು ಪಕ್ಕಾ ಡಿ ಬಾಸ್ ಅಭಿಮಾನಿ. ಫಿಲಿಮ್ ಇಂಡಸ್ಟ್ರಿ ಅಂತ ಬಂದರೆ ಡಿ ಬಾಸ್ ಹೆಂಗೋ ಅದ್ರಂಗೆ ಕ್ರಿಕೆಟ್ ಅಂತ ಬಂದರೆ ವಿರಾಟ್ ಕೊಹ್ಲಿ. ಡಿ ಬಾಸ್ನು ಬಿಡಲ್ಲ, ಆರ್ ಸಿ ಬಿನೂ ಬಿಡಲ್ಲ. ಇವತ್ತು ವಾರ ಶನಿವಾರ, ಯಾವ ದೇವ್ರ ವಾರ? ವೆಂಕಟರಮಣ ವಾರ, ಹೌದಾ? ಏಳು ಕೊಂಡಲವಾಡ ವೆಂಕಟರಮಣ C S K Govinda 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 Govinda.
R C B.
Yeah.
For a reason, C S K out of the season.
No, C S, C S K lost, but uh, they gave a good intent. I think uh, this is the best, best match for C S K this year. And uh, yeah, let's see if R C B win means some of the C S K fans are there supporting R C B, and I support C S K too because uh, I'm a Thala fan also. And I think this year, this year is the time for us. Let's see.
This is the season. This is this is the R C B season. eighteen years इस बार जीतेंगे. R C B, R C B.
eighteen number, Virat Kohli's number. So it's I think this is the luckiest season for us. And
next season, what is the plan for C S K?
I don't know. <laughs> What's the plan for C S K?
I think I think Dhoni will play. I think Dhoni will play next season. so,
I I, I suggest that M S Dhoni, M S Dhoni please retire.
yeah, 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 yeah.
Remove Deepak Hooda, remove Rahul Tripathi, get some.
Bro, If you remove all that team, who will play, bro?
Get some youngsters. That's all.
Um, we can repeat the history and eliminate the C S K. So R C B forever.
Congratulations for R C B. ನಮಗೆ ವೆದರ್ ತುಂಬ ಸಪೋರ್ಟ್ ಮಾಡ್ತು. ಬೆಳಗ್ಗೆಯಿಂದ ವೆದರ್ ಮಳೆ ಬರುತ್ತೆ ಮಳೆ ಬರುತ್ತೆ. ಹೌದು, ಹನ್ನೆರಡು ಗಂಟೆವರೆಗೂ ಮಳೆ ಬರುತ್ತೆ ಅಂತಿತ್ತು, ಬಟ್ ಮಳೆ ಬಂದಿಲ್ಲ. ಮಳೆಗೆ thanks ಹೇಳಬೇಕು ಇವತ್ತು ಬರ್ತಾ ಇರೋದಕ್ಕೆ. ಜೈ R C B.
Yes madam, girls ಕೂಡ ಈ ಸಲ ವಿನ್, ಗರ್ಲ್ಸ್ ಕೂಡ I P L ಅಲ್ಲಿ ಕಪ್ ವಿನ್ ಆಗಿದ್ದಾರೆ, ಬಾಯ್ಸ್ ಕೂಡ ವಿನ್ ಆಗೋ ಮಟ್ಟದಲ್ಲಿ ಹೋಗ್ತಿದ್ದಾರೆ. ಏನ್ ಸರ್, ಎಷ್ಟು ಮಟ್ಟಿಗೆ ಖುಷಿ ಆಗುತ್ತೆ?
ಈ ಸಲ ಪಕ್ಕ ನಮ್ಮ ಆರ್ ಸಿ ಬಿ ಗೆದ್ದೇ ಗೆಲ್ಲುತ್ತೆ. ಲಾಸ್ಟ್ ಓವರ್ ಮಾತ್ರ ಸೈಕ್ ಆಗಿತ್ತು. Love it match.
ಏನ್ ಹೇಳ್ಬೇಕಂತಾನೆ ಗೊತ್ತಾಗ್ತಿಲ್ಲ. ಹೆವಿ ಥ್ರಿಲ್ಲರ್ ಮ್ಯಾಚ್. ಈ ಸಲ ಕಪ್ ಹೊಡೆಯೋದಂತ ಗ್ಯಾರಂಟಿ ಆರ್ ಸಿ ಬಿ.
ತುಂಬಾ ಚೆನ್ನಾಗಿತ್ತು, ತುಂಬಾ ಖುಷಿ ಆಯ್ತು ಮ್ಯಾಚ್ ನೋಡಿದ್ದು. ಈ ತರ ಮ್ಯಾಚ್ ಇರಬೇಕು ಬಂದಾಗ, ಈಸಿಯಾಗಿ ಗೆದ್ಬಿಟ್ರೆ ಮಜಾ ಇರಲ್ಲ.
ಹೊಟ್ಟೆ ದುಡ್ಗು ಮೋಸ ಆಗಲ್ಲ ಅಂತ.
ಹಾ, ನಿಜವಾಗ್ಲೂ ತುಂಬಾ ಖುಷಿ ಆಯ್ತು ಮ್ಯಾಚ್ ನೋಡಿದ್ದು.
ಫಸ್ಟ್ ಟೈಮ್ ಸ್ಟೇಡಿಯಂ ಬಂದಿದೆ sir. R C B win ಆಗಿರೋದು ತುಂಬಾ ಖುಷಿ ಆಗ್ತಿದೆ. ಈ ಸತಿ ಕಪ್ ಹೊಡೆದೇ ಹೊಡಿತಾರೆ.
I'm from Kerala. Uh, we uh, we were a group of thirty people who prepared this jersey to represent the C S K fans, and we won it on the last ball thriller.
You are from Kerala.
Yeah.
Why you like, you know, R C B?
Huh?
Why you like R C B?
Why?
Virat Kohli, obvious.
Not because of Virat Kohli, but because of Gayle, A B D, we started to love.
Everyone.
Then Virat took up that role. Now Rajat is leading. Tim David, uh, Hazlewood movie, everybody is there. ಈ ಸಲ ಕಪ್ ನಮ್ದೇ.
ಯಾರಪ್ಪಂದ ಏನೈತಿ? ಆರ್ ಸಿ ಬಿ ನಮ್ದೈತಿ. King Kohli. One of the greatest match. Bangalore.
ಈ ಸಲ ಕಪ್ ನಮ್ದೇ. C S K, C S K, where are you going? ತಮಿಳ್ನಾಡ್ಗೆ going.
C S K, C S K, where are you going?
ತಮಿಳ್ನಾಡ್ಗೆ going.
ಈ ಸಲ ಕಪ್ ನಮ್ದೇ.
One of the greatest match of all time.
R C B ಈ ಸಲ ಕಪ್ಪು.
ಏನಾಯ್ತು? ಏನಕ್ಕೆ ನಿಮ್ಮ ಫ್ರೆಂಡ್ ಹಿಂಗೆಲ್ಲ ಹೇಳ್ತಾರೆ? ಏನು ಏನಾಯ್ತು?
ಬರೇ ಟೂ ರನ್ಸ್ ಸರ್, ಬರೇ ಟೂ ರನ್ಸ್ ಅಲ್ಲಿ ಸೋತಿದ್ದೀವಿ ಅಷ್ಟೇ.
ಒಂದ್ ನಿಮಿಷ.
ಬರೇ ಟೂ ರನ್ಸ್ ಸರ್, ಟೂ ರನ್ಸ್ ಅಲ್ಲಿ ಸೋತಿದ್ದೀವಿ.
ಟೂ ರನ್ಸ್ ಅಪ್ಪ, ಒಪ್ಕೊಂತೀವಿ. ಟೂ ರನ್ಸ್ ಯಾರು ಇಲ್ಲ ಅಂದ್ರೆ ಟೂ ರನ್ಸ್. ಸೋಲು ಸೋಲೆ. ಎರಡು ಪಾಯಿಂಟ್ ನಮ್ಗೆ ಅದರಲ್ಲೇ ಬಂದಿದ್ದು. ಸಿಕ್ಸ್ಟೀನ್ ಪಾಯಿಂಟ್ಸ್ ಟೇಬಲ್ ಅಲ್ಲಿ ಮೇಲೆ ಹೋಗಿ ನಿಂತ್ಕೊಂಡಿರೋದು ನಾವೇನೆ. ಏನೇ ಆಗ್ಲಿ ಏನೇ ಆಗ್ಲಿ ಮೂರ್ ಸತಿ ಹೊಡೆದಿದೀವಿ ಸರ್. ಮೂರಿಗೆ ಮುಕ್ತಾಯ ಮಾಡಲ್ಲ ಇದಂತೂ ನಾವು. ಈ ಸತಿ ನಾವು ಕಪ್ ತಗೊಂತೀವಿ. Out of the
R C B, R C B, R C B.
C S K, C S K, where are you going? ಚೆನ್ನೈಗೆ ಹೋಗಿ. C S K.
Match ಸೋತಿದ್ದೆ ಧೋನಿಯಿಂದಾನೆ. ನಾಲ್ಕು ಬಾಲ್ ನಾಲ್ಕು ರನ್ನು. ಏನ್ ಮಾಡ್ತಾರೆ? ನೈನ್ಟೀನ್ ಓವರ್ ಬಂದು ನಾಲ್ಕು ಬಾಲ್ ನಾಲ್ಕು ರನ್ ಹೊಡಿತಾರ? ಸ್ಟ್ರೈಕ್ ರೇಟ್ ಏನು?
C S K out of the season. Yes.
It was nice. It was good.
Super crazy match.
R C B winner.
R C B, we are the champ.
R C B, R C B,
R C B ಅಣ್ಣ, ಗೆದ್ದರು ಸತ್ರನೇ ಆರ್ ಸಿ ಬಿನೇ.
Super super.
ಮಸ್ತ್ ಮ್ಯಾಚ್ ಅಂಕಲ್.
ಏನಕ್ಕೆ?
ಲಾಸ್ಟ್ ಓವರ್ ಭುವಿ ಬಂದ ಕೊಟ್ಬಿಡ್ತಾರೆ ಅನ್ಕೊಂಡ್ರಿ, ಬಟ್ ಸೈಗ್ ಬೌಲಿಂಗ್ ಮಾಡಿದ್ರೆ ಎಷ್ಟು ಅಗೈನ್ ಕ್ರಿಯೇಟೆಡ್.
ಲಾಸ್ಟ್ ಒಂದ್ ಬಾಲ್ ವರೆಗೂ, ಲಾಸ್ಟ್ ಲಾಸ್ಟ್ ಓವರ್ ಒಂದು ವಿಕೆಟ್ ಹೋಗುತ್ತೆ.
ಅಯ್ಯೋ ಅಂಕಲ್, ಒಂದ್ ಬಾಲ್ ನಾಲ್ಕು ರನ್ ಯಾರಿಗೂ ಹೋಪ್ಸಿರ್ಲಿಲ್ಲ ಅಂತ ಒಳ್ಳೆ ಒಂದ್ ರನ್ ಕೊಟ್ಟು ಮ್ಯಾಚ್ ಗೆಲ್ಸ್ಬಿಟ್ಟ ಅಂಕಲ್. ಫುಲ್ ಖುಷಿ ಬಂದಿದ್ದಕ್ಕೂ.
ಆರ್ ಸಿ ಬಿಗೆ ತುಂಬಾ ಸಂತೋಷ ಆಯ್ತು ಇವತ್ತು. ವೆರಿ ವೆರಿ ನೈಸ್, ತುಂಬಾ ಸಂತೋಷ ಆಯ್ತು. ಮತ್ತೆ ಅವರೇ ಕೂಡ
ಕೊನೆವರೆಗೂ ಸಿ ಎಸ್ ಕೆ ಹೊಡಿತೀವಿ ಹೊಡಿತೀವಿ ಅಂತ ಹೇಳ್ತಾ ಇದ್ರಿ ಇಲ್ಲಿ.
ಸಿ ಎಸ್ ಕೆಗೆ ತುಂಬಾ ಸಾರಿ ಹೊಡೆದಿದ್ದೀವಿ, ಎರಡು ವರ್ಷ ಹೊಡೆದಿಲ್ಲ, ಅದಕ್ಕೆ ರಿಮೈಂಡ್ ಮಾಡಬೇಕು ಬಂದಿದ್ದೀವಿ. ಇವತ್ತು ಮತ್ತೆ ಹೊಡೆದಿದ್ದೀರಿ. ಧೋನಿ ಅವ್ರಿಗೆ ಒಳ್ಳೆ ಫೇರ್ವೆಲ್ ಕೊಟ್ಟಿದ್ದೀರಿ. ದಯವಿಟ್ಟು ಮತ್ತೆ ಇನ್ನೊಂದು ವರ್ಷ ಆಡಿ ಸಿ ಎಸ್ ಕೆ ಮಾನ ಮರ್ಯಾದೆ ತೆಗಿಬೇಡಿ, ಮನೆಗೆ ಹೋಗಿ.
ಕಳೆದ ಬಾರಿ ಲಾಲಿಪಾಪ್ ಶೋ ಮಾಡಿದ್ರು.
ಅದಕ್ಕೆ ಅದಕ್ಕೆ ಅವ್ರದ್ದು ಅವ್ರದ್ದು ಗೊತ್ತಾಗ್ಬೇಕು. ಇವತ್ತು ಬೆಂಗಳೂರಲ್ಲಿ ಅವ್ರ ಲಾಲಿಪಾಪ್ ಅವರೇ. ಒಳ್ಳೆ ಜೈ ಸಿ ಎಸ್ ಕಲ್ಲ, ಜೈ R C B forever R C B. ನಾವು R C B R C B ಅಂತ ಇರೋದು ಧೋನಿ ಅನ್ನ.
Five star, five star.
Five cups, five cups ಯಾವತ್ತೂ ಗೆಲ್ಲಕ್ಕಾಗಲ್ಲ.
Try to collect cups, not caps.
R C B must win. ಚೆನ್ನಾಗಿತ್ತು ಗೇಮು. ಯಾವತ್ತು ಕೊಹ್ಲಿ ಅವರು ಅರವತ್ತೊಂದು ಹೊಡಿತಾರೋ, ಐವತ್ತು ಮೇಲೆ ಹೊಡಿತಾರೋ, ಕಂಪಲ್ಸರಿ ವಿನ್ನೆ. ಹೋಮ್ ಟೀಮಲ್ಲಿ ನಮ್ಗೆ ಗೆದ್ದಿದ್ದು ಭಾಳ ಖುಷಿ ಆಯಿತು. ಪ್ಲಸ್ ಇನ್ನೊಂದು ಏನಂದರೆ, ಆ ಇಬ್ಬರು ಆಡಿದ್ರು ಆಡಿದ್ರು ಅಷ್ಟೇ ತಪ್ಪ, ಹಿಂದೆ ಬರೋರು ಯಾರು ಆಡಲಿಲ್ಲ. ಲಾಸ್ಟಲ್ಲಿ ರೋಮಿಯೋ ಶೆಪರ್ಡ್ ಹೊಡೆದಿಲ್ಲ ಅಂದರೆ ಸ್ಕೋರ್ ಇಲ್ಲ.
ಸ್ಟಾರ್ ಹಾಕೊಂಡಿದ್ವಿ ಟಿ ಶರ್ಟ್ ಮೇಲೆ ಅಂತ ಸಿ ಎಸ್ ಕೆ ಹೇಳ್ತಾರೆ.
ಹೌದು ಸರ್, ಅವ್ರು ಹೊಡೆದಾರೆ, ನಾವು ಇನ್ನೂ ಹೊಡೆದಿಲ್ಲ, ನಾವು ಹೊಡೆದಿಲ್ಲ. ಇವತ್ತು ಮಳೆ ಬರ್ದಿರೋದು ನಮ್ಗೊಂದು ಪ್ಲಸ್ಸು. ಲಾಸ್ಟ್ ಟೈಮ್ ನಾನು ಹೇಳಿದ್ದೆ, ಇದೇ ಚಾನಲಲ್ಲಿ ಹೇಳಿದ್ದೆ, ಫಾರ್ಟಿ ಲೈಕ್ಸ್ ಬಂತು, ಫಾರ್ಟಿ ಕೆ ಲೈಕ್ಸ್ ಬಂತು. ಇದನ್ನೇ ಹೇಳಿದ್ದು ಏನಂದರೆ, ಕೊಹ್ಲಿ ಅವರು ಯಾವತ್ತು ಐವತ್ತು ಮೇಲೆ ಹೊಡಿತಾರೋ hundred and one percentage match win. ಅದರಲ್ಲಿ ಲಾಸ್ಟಲ್ಲಿ ಕ್ಯಾಚ್ ಬಿಟ್ಟರು, ಆಮೇಲೆ ಹತ್ತು ರನ್ ಬಂತು. ಇದ್ರನ್ನು R C B super win, must win, ಚೆನ್ನಾಗಿತ್ತು. ಇದನ್ನ ಸ್ವಲ್ಪ ಬೌಲರ್ಸ್ ಬಂದು ನಮ್ಗೆ
ಸಿ ಎಸ್ ಕೆ ಮೇಲೆ ಹೋಮ್ ಗ್ರೌಂಡ್ ಅಲ್ಲಿ ಗೆದ್ದಷ್ಟು ಎಷ್ಟು ಖುಷಿ ಆಗ್ತದೆ ನಿಮ್ಗೆ? ಏನ್ ಅನಿಸ್ತಾ ಇದೆ?
ತುಂಬಾ ಖುಷಿ ಸರ್.
ಇದೇ ರೀತಿ ಕಪ್ ಗೆದ್ಕ ಬಂದ್ರೆ?
ಯಾಕಂದ್ರೆ ಅವ್ರದ್ದು ನಮ್ಮನ್ನ ತುಂಬಾ ಜಾಗದಲ್ಲಿ ನಮ್ಮನ್ನ ಅವಮಾನ ಮಾಡಿದ್ದಾರೆ. ಹೆಂಗೆ ನಮ್ ನಮ್ಮ ಫ್ಯಾನ್ಸ್ ಇವತ್ತು ವಿರಾಟ್ ಕೊಹ್ಲಿ ಅವ್ರು ಏನ್ ಭೇಟಿ ಕೊಟ್ಟಿದ್ದಾರೆ ಇಲ್ಲಿ? ವಿರಾಟ್ ಕೊಹ್ಲಿ ಅವರು ನನ್ನ ಫ್ಯಾನ್ಗೋಸ್ಕರ ನಾನು ಆಡ್ತೀನಿ, ಇವತ್ತು ಮ್ಯಾಚ್ ಆಡ್ತೀನಿ, ಅದು ಸಿ ಎಸ್ ಕೆ ಮೇಲೆ ಆಡೇ ಆಡ್ತೀನಿ, ಬೇರೆ ಮ್ಯಾಚ್ ಯಾವ್ದಾದ್ರು ಪರವಾಗಿಲ್ಲ, ಹೋಮ್ ಟೌನಲ್ಲಿ ಸಿ ಎಸ್ ಕೆ ಮೇಲೆ ಆಡೇ ಆಡ್ತೀನಿ ಅಂತ ಹೇಳಿದ್ದಾರೆ. ಯಾಕಂದ್ರೆ ಬೇರೆ ಯಾವ ಊರು ಹೋದ್ರೂ ಸಿ ಎಸ್ ಕೆ ಫ್ಯಾನ್ಸು ತುಂಬ ಜನ ಹೋಗ್ತಾರೆ, ನಮ್ಮವರು ಹೋಗಲ್ಲ. ನಮ್ಮವರು ಬರೋದು ಬೆಂಗಳೂರು ಒಂದೇ ಹೋಮ್ ಟೌನ್ ಮಾತ್ರನೇ. ಆದ್ರಿಂದ ನಮಗೆ ಫುಲ್ ಖುಷಿ ಸರ್, ಒಳ್ಳೆ ಸೂಪರ್ ಹ್ಯಾಪಿ. ಇನ್ನ ಒಂದು ಏಸಲ್ ಇಲ್ದಿರೋದು ಸ್ವಲ್ಪ ಮೈನಸ್ ಆಗ್ತಾ ಇದೆ. ಯಾಕಂದ್ರೆ
ಬೌಲಿಂಗ್ ಅಲ್ಲಿ ಎಲ್ಲ ಚುಚ್ಚಬೇಕಾಯ್ತು ಇವತ್ತು
ಸರ್, ಇವತ್ತು ಬೌಲಿಂಗ್ ಅಲ್ಲಿ ಏನಂದ್ರೆ ಸ್ಪಿನ್ನರ್ಸ್ ಯಾರು ಸಪೋರ್ಟ್ ಮಾಡಿಲ್ಲ ಸರ್. ಸ್ಪಿನ್ನರ್ಸ್ ಇಟ್ಕೊಂಡೇ ಇಲ್ಲ, ಸಪೋರ್ಟ್ ಮಾಡಲೇ ಇಲ್ಲ. ಇವರು ಹೇಜಲ್ವುಡ್ ಇದ್ದಿದ್ರೆ ಇಷ್ಟೊತ್ತಿಗೆ ಸ್ಟಾರ್ಟಿಂಗ್ ಅಲ್ಲೇ ಎರಡು, ಇನ್ನೊಂದು ಮೂರು ಕ್ಯಾಚ್ ಬಿಟ್ಟಿದ್ದಾರೆ, ಮೂರು ಕ್ಯಾಚು. ಆ ಮೂರು ಕ್ಯಾಚು ತುಂಬಾ ಇಂಪಾರ್ಟೆಂಟ್. ಅದು ಲಾಸ್ಟ್ ಟೈಮಲ್ಲಿ ಕ್ಯಾಚ್ ಬಂದು ಸಿಕ್ಸು ಜಡೇಜಾ ಕ್ಯಾಚ್ ಬಂದು, ಜಡೇಜಾ ಫಾರ್ಮಲ್ಲೇ ಇಲ್ಲ ಸರ್, ನಾವು ಅವನ್ನ ಫಾರ್ಮ್ ಮಾಡಿಸಿದೀವಿ, ಫಾರ್ಮರ್ಲೇ ಇರಲಿಲ್ಲ, ಅವ್ರನ್ನ ಐವತ್ತು ಹಾಕ್ಸಿ ಫಾರ್ಮ್ ಹಾಕ್ಸಿದೀವಿ.
Okay sir, all the best. ಖುಷಿ.
ಓಕೆ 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 ಸರ್. ಯಾವ ಸರ್ ಯಾವ ಚಾನಲ್?
Pratidhwani, Pratidhwani.
अब तो जीत गया, अब क्या करना?
ಏ ಒಳ್ಳೆ ಮ್ಯಾಚ್ ರೀ, ಸಖತ್ತಾಗಿತ್ತು ಮ್ಯಾಚ್, ಎಂಟರ್ಟೈನ್ ಆಗಿತ್ತು. ನಮ್
ಈ ಸಲ ಹೇಳೋದೊಂದೇ, ಅಂಕಲ್ ನನ್ ಮಕ್ಕಳಿಗೆ
ಕಪ್ಪು ನಿಮ್ ಚಿಪ್ ಇಟ್ಕೋಬೇಕಷ್ಟೇ.
R C B.
ಏನಿಸ್ತಾ ಇವತ್ತು?
It was great. The stadium went insane. The last over was really scary, but it was worth it all. Thank you.
C S K whistle ಮನೆಗೆ ಹೋಗು.
Always king. ಈ ಸಲ ಕಪ್ ನಮ್ದೇ.
ಚೆನ್ನಾಗಿ ಸೋಲ್ಸಿದೀವಿ, ನಮ್ ಬೆಂಗಳೂರು ಗೆದ್ದೈತೆ.
Amazing, amazing match.
Dhoni Dhoni ಒಂದೇ ಒಂದು R C B.
Great comeback from C S K batters, but well done by C R C, uh, R C B at the end.
C S K whistle pot ತಿಕ್ಕ ಮುಚ್ಕೊಂಡ್ ಮನೆಗೆ ಕೊಟ್ರು ನೋಬಲ್ ಆದಾಗ ಆಮೇಲೆ ಗೊತ್ತಾಯ್ತು ಅವ್ರು ಬಂಡವಾಳ ಮನೆ ಕಡೆ ಓಡ್ಬೇಕು ಅಂತ. ಅಷ್ಟೇ ಜೀವನ.
ಸಿ ಎಸ್ ಕೆ ಐದು ಕಪ್ ಇದೆ, ಐದು ಸ್ಟಾರ್ ಇದೆ.
ಎಲ್ಲಿ ಎಲ್ಲಿ ಬೇಕು ಮಡಿಕೊಳ್ಳಿ, ನಾವು ಬೇಜಾರೇ ಮಾಡ್ಕೊಳ್ಳಲ್ಲ. ಅವ್ರು ಇಷ್ಟ ಬಂದ ಈ ಕಡೆ ಮಡಿಕೊಳ್ಳಿ. ಬಟ್ ಸಿಕ್ಸ್ಟೀನ್ ಸೆವೆಂಟೀನ್ ಮಾತ್ರ ಬಂದ್ಬಿಡ್ಲಿ, ವಾಪಸ್ ಬಂದ್ಬಿಟ್ಟು ಹಾಕೊಂಡು ಹೋಗ್ಲಿ.
ನಮ್ ಕಪ್ಪೆಲ್ಲ ಚಿಂತೆ ಅಲ್ಲ. R C B R C versus C S K ಇದ್ದಾಗ ಚಿಕ್ಕ ವರ್ಷದಾಗ ಗೆಲ್ಲೋದು.
ಹೊಡ್ಬಿಟ್ಟು
ರೊಕ್ಕ ರೊಕ್ಕ ಜೈ ಆರ್ ಸಿ ಬಿ, ಪೈಸಾ ವಸೂಲ್ ಮ್ಯಾಚ್. ಸೋತ್ರು ಗೆದ್ರು, ಸೋತ್ರು ಗೆದ್ರು, ಅಂಕಲ್ ಮಕ್ಕಳಿಗೆ ಹೇಳೋದೊಂದೇ,
ಬ್ರೋ ಬ್ರೋ ಗೆದ್ದಿದ್ದೀವಿ ಬ್ರೋ, ಯಾಕೆ ಸೋಲೋ ಬಗ್ಗೆ ಮಾತಾಡ್ಬೇಕು? ಗೆದ್ದಿದ್ದೀವಿ, ಈ ಸಲ ಕಪ್ ನಮ್ದೇ ಬಿಡಿ bro.
Match actually
C S K Vijay ball ತಿಕ್ಕ ಮುಚ್ಚ ಮನೆ ನೋಡ್
ಬರ್ದಿಟ್ ಬಿಡ್ವಿ, ನಮ್ದೇ ಕಪ್ಪು ಬಂದ್ಬಿಡ್ತಾ ಇದೆ.
ಮ್ಯಾಚ್ ಆಕ್ಚುಲಿ ಬಹಳ ಟೆನ್ಷನ್ ಅಲ್ಲಿ ಇತ್ತು, ಸೂಪರ್ ಆಗಿತ್ತು. ಲಾಸ್ಟ್ ಓವರ್ ತನ, ಈವನ್ ಲಾಸ್ಟ್ ಬಾಲ್ ತನ ಚೆನ್ನಾಗಿತ್ತು. ಸೀರಿಯಸ್ಲಿ ಹೇಳ್ಬೇಕಂದ್ರೆ ಪೈಸಾ ವಸೂಲ್. ನಾವು ಉತ್ತರ ಕರ್ನಾಟಕದಿಂದ ಬಂದಿದ್ದೀವಿ, ಹುಬ್ಬಳ್ಳಿಯಿಂದ. ಇವತ್ತು ಪೂರಾ ಪೈಸಾ ವಸೂಲ್.
Daiva is with us, Daiva is with us, and R C B will always, always rock.
R C B top.
Jai M S D, Jai R C B.
Uncle ಮಕ್ಕಳಿಗೆ ಹೇಳೋದಂದೆ, ಈ ಸಲ ಕಪ್ ನಮ್ದೇ.
ಸೋಲೆ ಗೆಲ್ಲೆ, ಅಂಕಲ್ ಮಕ್ಕಳಿಗೆ ಹೇಳೋದೊಂದೇ, ಈ ಸಲ ಕಪ್ ನಮ್ದೇ.
R C B. Hi, hello. I, I hope that R C B can win in the future, and I hope that they'll win, they'll win the cup this year. Okay, I will be extremely happy if they won.
R C B!
R C B! R C B! R C B! Jai R C B!
Romario is very beauty.
R C B is a beauty.
ಕರ್ನಾಟಕದಲ್ಲಿ ಅತಿ ಶಕ್ತಿಯುತ ಟೀಮ್ ಅಂದ್ರೆ ಈಗ ಹದಿನೆಂಟು ವರ್ಷದಲ್ಲಿ ಆರ್ ಸಿ ಬಿ. ಈ ಟೀಮೇ ತುಂಬಾ ಚೆನ್ನಾಗಿ ಆಡ್ತಿರೋದು. Lovely depth of bowling, lovely depth of batting.
Star ಇದೆ ನಮ್ಮ ಹತ್ರ, ಐದು ಕಪ್ ಇದೆ ಅಂತ ಹೇಳ್ತಾರೆ.
ಎಲ್ಲರೂ ಸ್ಟಾರ್ಸ್ ನಮ್ಮಲ್ಲಿ. ನಮ್ಮ ಫ್ಯಾನ್ಸ್ ಯಾರು ಬೇಕು?
இட்லி சாம்பார் சட்னி சாப்பிட்டு வீட்டுக்கு போயிட்டுனே இருக்கு, ஒண்ணுமே இல்ல.
It was a close game. Uh, the good part is that C S K is out of the season, so it's good that R C B got the victory. But a lot of positives for C S K to take out of it. Excellent game. It was a very wonderful game. Good to watch. Good that R C B won. Even though I'm a C S K fan, I'm saying that since they're out of the season.
Sir, R C R C B ಚೆನ್ನಾಗಿ ಆಡಿದ್ರು. ಅವರು ಸ್ಪಿನ್ ಬೌಲಿಂಗ್ ಡುಬೆನ ಕಲ್ಸ್ಬೇಕಾಗಿತ್ತು. ಅವರಾಗ ಅವರೇ ತಪ್ಪು ಮಾಡಿ ಸೋತೋದ್ರು. ಆರ್ ಸಿ ಬಿ ಈ ಸತಿ ಕಪ್ ಹೊಡಿಲೇಬೇಕು. ಎಲ್ಲ ಫ್ಯಾನ್ಸ್ ಎಲ್ಲ ಫ್ಯಾನ್ಸ್
ಇದೆಲ್ಲ ಪರವಾಗಿಲ್ಲ. ತಲೆ for a reason, C S K out of season.
ಈ ಸಲ ನಮ್ದೇ ಕಪ್ಪು.
ಈ ಸಲ ಈ ಸಲ ಯಾರ್ದು? ಅಂಕಲ್ ಮಕ್ಕಳಿಗೆ ಹೇಳೋದು ಒಂದೇ,
ಪ್ರತಿ ವರ್ಷ ಏನಾಯ್ತೋ ಏನಾಗಿಲ್ಲೋ ಗೊತ್ತಿಲ್ಲ. ಹೋದ ವರ್ಷದಿಂದ ಅವ್ರಿಗೆ ವಕ್ರದಶೆ ಶುರು ಆಗಿದೆ. ಕೊಡ್ತಾನೆ ಇರ್ತೀವಿ, ಅವ್ರು ಇಸ್ಕೊಂತಾನೆ ಇರ್ಬೇಕು.
அஞ்சு ரெண்டு ஏழு C S K China.
Happy retirement Dhoni. R C R C B cup ನಮ್ಮ ಬಾಸು ಅಪ್ಪು.
ಒಂಬತ್ತು
ಸಾಕ್ ಬಿಡೋಣ ಎಷ್ಟಂತ.
ಈ ಸಲ ಕಪ್ ನಮ್ದೇ.
ಈ ಸರಿ ಕಪ್ ನಮ್ದೇ. ಸಿ ಎಸ್ ಗೆ ವಿಸಿಲ್ ಪಡೋ, ತಿಕ್ಕ ಮುಚ್ಕೊಂಡ್ ಮನೆಗೆ ಓಡು.
ಈ ಸಲ ಕಪ್ ನಮ್ದೇ.
ಈ ಸಲ ಕಪ್ ನಮ್ದೇ.
It's good. Match was good, but uh, I expect Dhoni to win the match. But fortunately,
mistakes ಆದ್ರೂ ನಾವೇ ಗೆದ್ವಿ, ಮಿಸ್ಟೇಕ್ಸ್ ಆದ್ರೂ ನಾವೇ ಗೆದ್ವಿ.
C S K C S K R C B R C B.
Nice, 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 super.
Super fantastic. ಈ ಸಲ ಕಪ್ ನಮ್ದೇ. ಈ ಸಲ ಕಪ್ ನಮ್ದೇ. ಈ ಸಲ ಕಪ್ ನಮ್ದೇ.
Thala for the reason.
Thala for a reason, C S K out of the
R C B.
Better luck for next year.
Next year, next year.
ಏನೈತಿ ಈ ಇಯರ್?
ಈ ಇಯರ್ ಸರಿ ಸರಿ ಬಂದಿಲ್ಲ.
ಒಂದು ಏನಕ್ಕೆ ಆರ್ ಸಿ ಬಿ ಮತ್ತೆ C S K verbal talk war ಯಾಕೆ ಜಾಸ್ತಿ ಏನಕ್ಕೆ ಆಗ್ತಾ ಇರುತ್ತೆ?
ಸರ್, ಕ್ರೇಜ್ ಸರ್, ಸೌತ್ ಇಂಡಿಯಾದಲ್ಲಿ ಕ್ರೇಜ್, ಸದನ್ ಸದನ್ ಬ್ರದರ್ಸ್ ತಾನೆ ಅದಕ್ಕೆ.
ಅದೇ ತರ ಸನ್ರೈಸರ್ಸ್ ಕೂಡ ಇದೆ ಸೌತ್ ಇಂಡಿಯಾದಲ್ಲಿ. ಸೌತ್ ಇಂಡಿಯಾ ಸನ್ರೈಸರ್ಸ್ ಹೈದರಾಬಾದ್ ಕೂಡ ಇದೆ.
ಅದಕ್ಕೂ ಅದಕ್ಕೆ ಬೇರೆ ಅದಕ್ಕೆ ಬೇರೆ ಲೆವೆಲ್ ಕ್ರೇಜು, ಇದಕ್ಕೆ ಬೇರೆ ಲೆವೆಲ್ ಕ್ರೇಜು. ಮೇನ್ ಧೋನಿಗೋಸ್ಕರ ಕ್ರೇಜ್.
ಏನಕ್ಕೆ ಹೆಚ್ಚಾಗಿ R C B C S K ಜಾಸ್ತಿ ಟಾಕ್ ವಾರ್ ಇರುತ್ತೆ? ಏನಕ್ಕೆ ಹೆಚ್ಚಾಗಿ R C B C S K talk war ಇರುತ್ತೆ?
ಇರ್ಲೇಬೇಕು ಅದು. ಇವಾಗಲ್ಲ, ಕಾವೇರಿಯಿಂದ ಏನೋ ಇದೆ ನಮಗೆ, ನಮಗೂ ತಮಿಳ್ನಾಡಿಗೂ ಆಗಲ್ಲ, ಇಂಡಿಯಾ ಪಾಕಿಸ್ತಾನ ಇದ್ದಂಗೆ.
நாங்க தமிழ் நாங்க தமிழ் தான், ஆனா எங்களோட டீம் ஆர்சிபி, எங்களோட டீம் ஆர்சிபி.
ಆರ್ ಸಿ ಬಿಗೆ ಕಪ್ಪು, ಸಿ ಎಸ್ ಕೆಗೆ ರೆಡ್ ಲಾಲಿಪಾಪ್.
ಆ ತರ ಏನೇ ಆಗಲ್ಲ, ಸಿ ಎಸ್ ಕೆ ಗೆದ್ದು.
ಜೈ ಆರ್ ಸಿ ಬಿ. ಇನ್ನು ಕಪ್ಪು ಗೆದ್ದಿಲ್ಲ ಅಂದ್ರೂ ಪರವಾಗಿಲ್ಲ, ನಮ್ಗೆ ಸಿ ಎಸ್ ಕೆ ಮೇಲೆ ಗೆದ್ದೆ. ಜೈ ಆರ್ ಸಿ ಬಿ.
ಅಂಗಲ್ ಮಕ್ಳು ಹೇಳೋದೊಂದೇ, ಈ ಸಲ ಕಪ್ ನಮ್ದೇ.
ನಮ್ದೇ ಅಲ್ಲ.
Good match, correct prize.
Great great match,
ಒಳ್ಳೆ ಎಕ್ಸ್ಪೀರಿಯನ್ಸ್. ಮೇನ್ ಅಪೋಸಿಷನ್ ಹೋಗಿದ್ದಾರೆ, ಈ ಸಲ ಅವರು ಕಪ್ಪು ಗೆಲ್ಲಿಕ್ಕೆ ಟ್ರೈ ಮಾಡಿ.
ಸರ್, ಇವತ್ತು ನಮ್ಮ ಹುಡುಗಿ ಮ್ಯಾಚ್ ನೋಡಿದಾಳೆ, ಅದಕ್ಕೆ ಗೆದ್ದಿರೋದು. ಅವಳು ಕ್ರಿಕೆಟೇ ನೋಡಲ್ಲ ಅವಳು, ಸಿಂಚನ ಅಂತ.
ಯಾರು?
ಅವಳು ಮ್ಯಾಚ್ ನೋಡಿರೋದಕ್ಕೆ ಗೆದ್ದಿರೋದು.
ಹೌದಾ?
Thala for a reason, C S K out of season.
Good game, both team played well. Thank you.
Very good game.
Thala forever.
King.
ಜೈ ಆರ್ ಸಿ ಬಿ. ಬೆಂಕಿ ಚಿಂದಿ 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 ಚಿತ್ರಾನ್ನ ಬೂದಿ ಮೊಸರನ್ನ.
ಇಲ್ಲ ಕ್ಯಾಮ್ರಾ ಇಲ್ಲಿದೆ ಹೇಳಿ.
ಜೈ R C B.
Loyal fan for ever, loyal fan base forever.
Uncle ಮನೆಗೆ, ಅಂಕಲ್ ಮನೆಗೆ,
ಅಂಕಲ್ ಮಕ್ಕಳು ಮನೆಗೆ, ನಮ್ದು ಪ್ಲೇ ಆಫ್ಗೆ.
ಸರ್ ಅಂಕಲ್ ಹೊಡಿತೀವಿ ಅಂತ ಹೇಳಿದ್ವಿ.
ಆರ್ ಸಿ ಬಿ ಜೈ ಆರ್ ಸಿ ಬಿ. ಈ ಸಲ
ಇದೆ ಲಾಸ್ಟ್ ಮ್ಯಾಚ್ ಧೋನಿ ಅವ್ರದ್ದು ನೋಡಿ ಖುಷಿ ಆಯ್ತು. ಬಟ್ ಆರ್ ಸಿ ಬಿ ಗೆದ್ದಿದ್ದು ಹಾಲು ಕುಡ್ದಂಗೆ ಆಯ್ತು ಸರ್. ಒಂದೊಂದು ಬಾಲು ನಿಂದೆ ಇದ್ವಿ. But R C B forever, R C B fans forever.
Super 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 R C ಬಿಗೆ ಜೈ.
ಸೂಪರ್
ಸೂಪರ್ ಸೂಪರ್ ಸೂಪರ್. ತುಂಬಾ ಚೆನ್ನಾಗಿದೆ ಸರ್, ತುಂಬಾ ಚೆನ್ನಾಗಿದೆ.
ಎಸ್ ಮೇಡಮ್, ಹೇಗೆ ಅನಿಸ್ತು ಮ್ಯಾಚ್?
ತುಂಬಾ ಚೆನ್ನಾಗಿತ್ತು ಸರ್ ಮ್ಯಾಚ್.
ಲಾಸ್ಟ್ ಮೇಡಮ್ ಆಲ್ಮೋಸ್ಟ್ ಎಲ್ಲ ಆರ್ ಸಿ ಬಿ ಮತ್ತೆ ಸಿ ಎಸ್ ಕೆ ಫ್ಯಾನ್ ಟಾಕ್ ವಾರ್ ಇದ್ದೇ ಇರುತ್ತೆ, ಏನಕ್ಕೆ ಅಂತ?
ಏನಂತಕ್ಕೆ ಅಂದ್ರೆ ಆರ್ ಸಿ ಬಿ ನಮ್ಮ R C B forever sir, ಅದಕ್ಕೋಸ್ಕರ ಎಲ್ಲರೂ ಖುಷಿ ಪಟ್ಟರು. ಲಾಸ್ಟ್ ಓವರ್ ತುಂಬಾನೇ ಚೆನ್ನಾಗಿ ಆಡಿದ್ರು, ಬೌಲಿಂಗು ತುಂಬಾ ಚೆನ್ನಾಗಿತ್ತು. ಸೊ
ಲಾಸ್ಟ್ ಓವರ್ ಅಲ್ಲಿ ವಿಕೆಟ್ ಮತ್ತೆ ಸಿಕ್ಸಸ್ ಹೊರಮನೆಗಳು ಹಂಗೆ ಬರ್ತಾ
ಹೌದು ಸರ್, ಹಂಗೆ ಇತ್ತು. ಬಟ್ ಹಂಗೆ ಮ್ಯಾಚ್ ಗೆಲ್ತು, ತುಂಬಾ ಖುಷಿ ಆಯಿತು, ಎಲ್ಲರೂ ಎಂಜಾಯ್ ಮಾಡಿದ್ವಿ. ಜೈ ಆರ್ ಸಿ ಬಿ.
ಕನ್ನಡ ಗೊತ್ತಿಲ್ಲ.
Nice match.
ಈ ಸಲ ಕಪ್ ನಮ್ದೆ.
ಈ ಸಲ cup lollipop.
Super match, super match.
Best rivalry match, best rivalry match. C S K never won.
ಬರಲ್ಲ ಬರಲ್ಲ, ನಮ್ದೇ ಕಪ್ಪು ಈ ವರ್ಷ.
Black Dragon entry super.
Dhoni is the best.
Very good is Dhoni.
R C B.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.